ಗಡಿನಾಡು ಬೀದರ್‌ನಲ್ಲಿ ಅದ್ದೂರಿಯಾಗಿ ಕನ್ನಡ ಹಬ್ಬ ಆಚರಿಸಲಾಯಿತು. ಎತ್ತ ನೋಡಿದ್ರೂ ಕನ್ನಡ ಧ್ವಜಗಳು ಕಾಣಿಸ್ತಾ ಇದ್ವು. ಹಾಗಾದ್ರೆ ಕನ್ನಡದ ಹಬ್ಬದ ಸಡಗರ ಹೇಗೆಲ್ಲ ಇತ್ತು? ರಿಪೋರ್ಟ್ ಇಲ್ಲಿದೆ.
ಗಡಿನಾಡು ಬೀದರ್‌ನಲ್ಲಿ ಕನ್ನಡ ಡಿಂಡಿಮ. ಯುವಕ ಯುವತಿಯರಿಗೆ Kannada Deekshe ಪ್ರತಿಜ್ಞೆ. ಗಲ್ಲಿ ಗಲ್ಲಿಯಲ್ಲೂ ಮನೆ ಮಾಡಿದ ಕನ್ನಡ ಸಂಭ್ರಮ. ಎತ್ತ ನೋಡಿದ್ರೂ ಕನ್ನಡ ಕನ್ನಡ. ರಾರಾಜಿಸುತ್ತಿರುವ ಕನ್ನಡ ಧ್ವಜಗಳು. ತೆರೆದ ವಾಹನದಲ್ಲಿ ಭವ್ಯ ಮೆರವಣಿಗೆ. ಈ ದೃಶ್ಯ ಕಂಡು ಬಂದಿದ್ದು ಬೀದರ್ ಜಿಲ್ಲೆಯಲ್ಲಿ. ಕರ್ನಾಟಕ ರಕ್ಷಣಾ ವೇದಿಕೆ ಬೀದರ್ ಜಿಲ್ಲಾ ಘಟಕ ಅಧ್ಯಕ್ಷ ಸೋಮನಾಥ ಮುದುಲೋಕರ ನೇತೃತ್ವದಲ್ಲಿ ನಗರದ ಪೂಜ್ಯ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ Kannada Deekshe ಪ್ರತಿಜ್ಞೆ ಸ್ವೀಕಾರ ಸಮಾರಂಭ ಆಯೋಜಿಸಲಾಗಿತ್ತು. karave ರಾಜ್ಯಾಧ್ಯಕ್ಷ ಟಿಎ Narayana Gowda ಕಾರ್ಯಕ್ರಮ ಉದ್ಘಾಟಿಸಿ ಗಡಿಭಾಗದ ಸಾವಿರಾರು ಜನ ಕನ್ನಡಿಗರಿಗೆ Kannada Deekshe ಪ್ರತಿಜ್ಞೆ ಸ್ವೀಕಾರ ಮಾಡಿಸಿದರು.
ಕನ್ನಡಿಗರ ಬದುಕು ಗಟ್ಟಿ ಆಗತ್ತೆ. ಗಟ್ಟಿಯಾಗಿ ನಿಂತ್ಕೊಂಡು ಹೇಳಿ, ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು. ನಾವು ಕನ್ನಡಕ್ಕಾಗಿ, ಕನ್ನಡದ ನೆಲ ಜಲಗಳ ರಕ್ಷಣೆಗಾಗಿ, ಕನ್ನಡದ ಮಕ್ಕಳ ಬದುಕಿನ ರಕ್ಷಣೆಗಾಗಿ.
ಇದಕ್ಕೂ ಮೊದಲು ತೆರೆದ ವಾಹನದಲ್ಲಿ ಅದ್ದೂರಿ ಮೆರವಣಿಗೆ ನಡೆಯಿತು. ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು ಭಾಗಿಯಾಗಿದ್ವು. ಮೆರವಣಿಗೆ ಉದ್ದಕ್ಕೂ ಕನ್ನಡ ತಾಯಿ ಭುವನೇಶ್ವರಿಗೆ ಜಯವಾಗಲಿ ಎಂಬ ಘೋಷಗಳು ಭುಗಿಲು ಮುಟ್ಟಿದ್ದವು. ಇಡೀ ನಗರ ಕನ್ನಡಮಯವಾಗಿತ್ತು. ನಗರದ ಅಂಬೇಡ್ಕರ್ ವೃತ್ತದಿಂದ ಪೂಜ್ಯ ಚನ್ನಬಸವ ಪಟ್ಟದೇವರು ರಂಗಮಂದಿರದವರೆಗೆ ಅಲಂಕೃತ ತೆರೆದ ವಾಹನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಅಧ್ಯಕ್ಷ ಟಿಎ Narayana Gowda ರ ಮೆರವಣಿಗೆ ನಡೆಯಿತು. ಕನ್ನಡಕ್ಕಾಗಿ ಕೈ ಎತ್ತುವ ಮಕ್ಕಳಿಗೆ ಯಾವ ಕೋಳ ಹಾಕಬಾರದೆಂದು ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಅಲ್ಲದೆ ನಮ್ಮ ಕರ್ನಾಟಕ ಸರ್ಕಾರ ಕನ್ನಡ ಸರ್ಕಾರ ಆಗಬೇಕು ಎಂದು ಆಗ್ರಹಿಸಿದ್ದಾರೆ.
ಕರ್ನಾಟಕ ಸರ್ಕಾರದ ಕಾಯ್ದೆ ಇದೆ. ನಾಮಫಲಕದಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡ ಕಡ್ಡಾಯ ಅನ್ನೋದು ಸರ್ಕಾರದ ಅಧಿಕೃತವಾದಂತ ಕಾಯ್ದೆ. ಈ ರಾಜ್ಯದಲ್ಲಿರುವಂತ ಎಲ್ಲ ಉದ್ಯಮಿಗಳು, ಎಲ್ಲ ಶಿಕ್ಷಣ ಸಂಸ್ಥೆಗಳು, ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ ನಾಮಫಲಕದ ಶೇಕಡ ಕನ್ನಡವನ್ನು ಬಳಸಬೇಕು ಅನ್ನುವ ಕಾಯ್ದೆಯನ್ನು ಧಿಕ್ಕರಿಸಿ ನೀವು ನಿಮ್ಮ ನಾಮಫಲಕಗಳು, ನಿಮ್ಮ ನಿಮ್ಮ ಭಾಷೆಗಳ ಫಲಕಗಳನ್ನ ಇಲ್ಲಿ ವೈಭವೀಕರಿಸೋದು, ಅದನ್ನು ಮೆರೆಸಿರೆ ನಾನು ಹೇಗೆ ಬೆಂಗಳೂರಲ್ಲಿ ಇಡೀ ಕನ್ನಡವಿಲ್ಲದ ಫಲಕಗಳನ್ನು ಒಡೆದು ಎಸ್ತ್ರಲ್ಲ, ಹಂಗೆಲ್ಲ karave ಕಾರ್ಯಕರ್ತರಿಗೆ ಒಂದ್ ದಿವಸ ಬೀದರ್ ಕರೆ ಕೊಡ್ತೀನಿ.
ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಮಾತನಾಡಿ, ಕನ್ನಡ ಹೋರಾಟಗಾರರ ಮೇಲಿನ ಪ್ರಕರಣ ಹಿಂಪಡೆಯಲು ವಿಳಂಬವಾಗಿದೆ. ರಾಜ್ಯ ಸರ್ಕಾರ ಪ್ರಕರಣಗಳನ್ನು ಹಿಂತೆಗೆದುಕೊಳ್ಳುವುದು ನಿಶ್ಚಿತ ಎಂದರು.
ಪದಾಧಿಕಾರಿಗಳ ಮೇಲೆ ಮೊಕದ್ದಮೆ ಹೂಡಲಾಗಿದೆ. ಮೊಕದ್ದಮೆ ವಾಪಸ್ ಪಡಿಬೇಕು ಅಂತ ನಮ್ಮ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು, ನಾವೆಲ್ಲ ಇರ್ಬೋದು, ಕೊಟ್ಟ ಮಾತಿನಂತೆ ನಾವು ನಡೆದಿದ್ದೇವೆ, ಕೊಟ್ಟ ಭರವಸೆಯನ್ನು ಈಡೇರಿಸಿದ್ದೇವೆ. ಅದಕ್ಕೆ ಸ್ವಲ್ಪ ವಿಳಂಬ ಆಗ್ಬೋದು. ಕಾನೂನಿನ ಕೆಲವೊಂದು ಸಲ ತೊಡಕುಗಳಿರ್ತವೆ. ಕಾನೂನು ಇಲಾಖೆ ಕಳಿಸಿ ಕಳಿಸಿ ಅವರ ಅಭಿಪ್ರಾಯ ಪಡಿಬೇಕಾಗ್ತದೆ, ಗೃಹ ಇಲಾಖೆ ಅಭಿಪ್ರಾಯ ಪಡಿಬೇಕಾಗ್ತದೆ. ಅವೆಲ್ಲವನ್ನು ಪಡೆದು ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಬೇಕಾಗ್ತದೆ. ವಿಳಂಬ ಆದರೂ ಪರವಾಗಿಲ್ಲ, ನಾನು ನಿಮ್ಮ ಒಂದು ಏನು ಕೂಗಿದೆ ಅದಕ್ಕೆ ಸಂಪೂರ್ಣವಾದಂತಹ ಬೆಂಬಲ ಇದೆ.
ಬೀದರ್ನಲ್ಲಿ ಕನ್ನಡ ಹಬ್ಬವೇ ನಡೆಯಿತು. ಕನ್ನಡ ದೀಕ್ಷಾ ಪ್ರತಿಜ್ಞೆ ಸ್ವೀಕಾರದಿಂದ ಈ ಭಾಗದ ಕನ್ನಡಿಗರ ಮುಖದಲ್ಲಿ ಮಂದಹಾಸ, ಖುಷಿ ಮನೆ ಮಾಡಿದ್ದಂತೂ ಸುಳ್ಳಲ್ಲ. ಮಲ್ಲಿಕಾರ್ಜುನ ಮರಕಲೆ, ರಿಪಬ್ಲಿಕ್ ಕನ್ನಡ, ಬೀದರ್.
ಗಡಿನಾಡು ಬೀದರ್‌ನಲ್ಲಿ ಅದ್ದೂರಿಯಾಗಿ ಕನ್ನಡ ಹಬ್ಬ ಆಚರಿಸಲಾಯಿತು. ಎತ್ತ ನೋಡಿದ್ರೂ ಕನ್ನಡ ಧ್ವಜಗಳು ಕಾಣಿಸ್ತಾ ಇದ್ವು. ಹಾಗಾದ್ರೆ ಕನ್ನಡದ ಹಬ್ಬದ ಸಡಗರ ಹೇಗೆಲ್ಲ ಇತ್ತು? ರಿಪೋರ್ಟ್ ಇಲ್ಲಿದೆ.
ಗಡಿನಾಡು ಬೀದರ್‌ನಲ್ಲಿ ಕನ್ನಡ ಡಿಂಡಿಮ. ಯುವಕ ಯುವತಿಯರಿಗೆ Kannada Deekshe ಪ್ರತಿಜ್ಞೆ. ಗಲ್ಲಿ ಗಲ್ಲಿಯಲ್ಲೂ ಮನೆ ಮಾಡಿದ ಕನ್ನಡ ಸಂಭ್ರಮ. ಎತ್ತ ನೋಡಿದ್ರೂ ಕನ್ನಡ ಕನ್ನಡ. ರಾರಾಜಿಸುತ್ತಿರುವ ಕನ್ನಡ ಧ್ವಜಗಳು. ತೆರೆದ ವಾಹನದಲ್ಲಿ ಭವ್ಯ ಮೆರವಣಿಗೆ. ಈ ದೃಶ್ಯ ಕಂಡು ಬಂದಿದ್ದು ಬೀದರ್ ಜಿಲ್ಲೆಯಲ್ಲಿ. Karnataka Rakshana Vedike ಬೀದರ್ ಜಿಲ್ಲಾ ಘಟಕ ಅಧ್ಯಕ್ಷ ಸೋಮನಾಥ ಮುದುಲೋಕರ ನೇತೃತ್ವದಲ್ಲಿ ನಗರದ ಪೂಜ್ಯ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ Kannada Deekshe ಪ್ರತಿಜ್ಞೆ ಸ್ವೀಕಾರ ಸಮಾರಂಭ ಆಯೋಜಿಸಲಾಗಿತ್ತು. karave ರಾಜ್ಯಾಧ್ಯಕ್ಷ ಟಿಎ Narayana Gowda ಕಾರ್ಯಕ್ರಮ ಉದ್ಘಾಟಿಸಿ ಗಡಿಭಾಗದ ಸಾವಿರಾರು ಜನ ಕನ್ನಡಿಗರಿಗೆ Kannada Deekshe ಪ್ರತಿಜ್ಞೆ ಸ್ವೀಕಾರ ಮಾಡಿಸಿದರು.
ಕನ್ನಡಿಗರ ಬದುಕು ಗಟ್ಟಿ ಆಗತ್ತೆ. ಗಟ್ಟಿಯಾಗಿ ನಿಂತ್ಕೊಂಡು ಹೇಳಿ, ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು. ನಾವು ಕನ್ನಡಕ್ಕಾಗಿ, ಕನ್ನಡದ ನೆಲ ಜಲಗಳ ರಕ್ಷಣೆಗಾಗಿ, ಕನ್ನಡದ ಮಕ್ಕಳ ಬದುಕಿನ ರಕ್ಷಣೆಗಾಗಿ.
ಇದಕ್ಕೂ ಮೊದಲು ತೆರೆದ ವಾಹನದಲ್ಲಿ ಅದ್ದೂರಿ ಮೆರವಣಿಗೆ ನಡೆಯಿತು. ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು ಭಾಗಿಯಾಗಿದ್ವು. ಮೆರವಣಿಗೆ ಉದ್ದಕ್ಕೂ ಕನ್ನಡ ತಾಯಿ ಭುವನೇಶ್ವರಿಗೆ ಜಯವಾಗಲಿ ಎಂಬ ಘೋಷಗಳು ಭುಗಿಲು ಮುಟ್ಟಿದ್ದವು. ಇಡೀ ನಗರ ಕನ್ನಡಮಯವಾಗಿತ್ತು. ನಗರದ ಅಂಬೇಡ್ಕರ್ ವೃತ್ತದಿಂದ ಪೂಜ್ಯ ಚನ್ನಬಸವ ಪಟ್ಟದೇವರು ರಂಗಮಂದಿರದವರೆಗೆ ಅಲಂಕೃತ ತೆರೆದ ವಾಹನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಅಧ್ಯಕ್ಷ ಟಿಎ ನಾರಾಯಣಗೌಡರ ಮೆರವಣಿಗೆ ನಡೆಯಿತು. ಕನ್ನಡಕ್ಕಾಗಿ ಕೈ ಎತ್ತುವ ಮಕ್ಕಳಿಗೆ ಯಾವ ಕೋಳ ಹಾಕಬಾರದೆಂದು ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಅಲ್ಲದೆ ನಮ್ಮ ಕರ್ನಾಟಕ ಸರ್ಕಾರ ಕನ್ನಡ ಸರ್ಕಾರ ಆಗಬೇಕು ಎಂದು ಆಗ್ರಹಿಸಿದ್ದಾರೆ.
ಕರ್ನಾಟಕ ಸರ್ಕಾರದ ಕಾಯ್ದೆ ಇದೆ, ನಾಮಫಲಕದಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡ ಕಡ್ಡಾಯ ಅನ್ನೋದು ಸರ್ಕಾರದ ಅಧಿಕೃತವಾದಂತ ಕಾಯ್ದೆ. ಈ ರಾಜ್ಯದಲ್ಲಿರುವಂತ ಎಲ್ಲ ಉದ್ಯಮಿಗಳು, ಎಲ್ಲ ಶಿಕ್ಷಣ ಸಂಸ್ಥೆಗಳು, ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ ನಾಮಫಲಕದ ಶೇಕಡ ಕನ್ನಡವನ್ನು ಬಳಸಬೇಕು ಅನ್ನೋ ಕಾಯ್ದೆಯನ್ನು ಧಿಕ್ಕರಿಸಿ ನೀವು ನಿಮ್ಮ ನಾಮಫಲಕಗಳು, ನಿಮ್ ನಿಮ್ ಭಾಷೆಗಳ ಫಲಕಗಳನ್ನ ಇಲ್ಲಿ ವೈಭವೀಕರಿಸೋದು, ಅದನ್ನು ಮೆರೆಸಿರೆ ನಾನು ಹೇಗೆ ಬೆಂಗಳೂರಲ್ಲಿ ಇಡೀ ಕನ್ನಡವಿಲ್ಲದ ಫಲಕಗಳನ್ನು ಒಡೆದು ಎಸ್ತ್ರಲ್ಲ, ಹಂಗೆಲ್ಲ karave ಕಾರ್ಯಕರ್ತರಿಗೆ ಒಂದ್ ದಿವಸ ಬೀದರ್ ಕರೆ ಕೊಡ್ತೀನಿ.
ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಮಾತನಾಡಿ, ಕನ್ನಡ ಹೋರಾಟಗಾರರ ಮೇಲಿನ ಪ್ರಕರಣ ಹಿಂಪಡೆಯಲು ವಿಳಂಬವಾಗಿದೆ. ರಾಜ್ಯ ಸರ್ಕಾರ ಪ್ರಕರಣಗಳನ್ನು ಹಿಂತೆಗೆದುಕೊಳ್ಳುವುದು ನಿಶ್ಚಿತ ಎಂದರು.
ಪದಾಧಿಕಾರಿಗಳ ಮೇಲೆ ಮೊಕದ್ದಮೆ ಹೂಡಲಾಗಿದೆ. ಮೊಕದ್ದಮೆ ವಾಪಸ್ ಪಡಿಬೇಕು ಅಂತ ನಮ್ಮ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು, ನಾವೆಲ್ಲ ಇರ್ಬೋದು, ಕೊಟ್ಟ ಮಾತಿನಂತೆ ನಾವು ನಡೆದಿದ್ದೇವೆ, ಕೊಟ್ಟ ಭರವಸೆಯನ್ನು ಈಡೇರಿಸಿದ್ದೇವೆ. ಅದಕ್ಕೆ ಸ್ವಲ್ಪ ವಿಳಂಬ ಆಗ್ಬೋದು. ಕಾನೂನಿನ ಕೆಲವೊಂದು ಸಲ ತೊಡಕುಗಳಿರ್ತವೆ. ಕಾನೂನು ಇಲಾಖೆ ಕಳಿಸಿ ಕಳಿಸಿ ಅವರ ಅಭಿಪ್ರಾಯ ಪಡಿಬೇಕಾಗ್ತದೆ.